ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ರೈತರ ಜಮೀನಿಗೆ ಹೋಗಲು ರಸ್ತೆ ಗುರುತಿಸಲು ಸರ್ವೆ ಕಾರ್ಯ. ರೈತರ ಜಮೀನಿಗೆ ಹೋಗಲು ದಾರಿ ಗುರುತಿಸಿಕೊಳ್ಳುವಂತೆ ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಿಗೆ ರೈತರೊಬ್ಬರು ಅರ್ಜಿ ಸಲ್ಲಿಸಿದ್ದು, ದಾರಿ ಗುರುತಿಸಿಕೊಳ್ಳಲು ಸ್ಥಳಕ್ಕೆ ಹೋದ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಮತ್ತೊಂದು ದಿನ ಸುತ್ತಮುತ್ತ ಇರುವ ಜಮೀನುಗಳ ಮಾಲೀಕರಿಗೆ ನೋಟಿಸ್ ನೀಡಿ ಸರ್ವೆ ಕಾರ್ಯಾಚರಣೆ ಮಾಡೋಣ ಎಂದು ಹೇಳಿ ವಾಪಸ್ ಬಂದ ಘಟನೆ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಗ್ರಾಮದಲ್ಲಿ ನಡೆಯಿತು. ತಾಲೂಕಿನ ಮುಂಗಾನಹಳ್ಳಿ ಗ್ರಾಮದ ಸಿ ಎನ್ ರಾಮಕೃಷ್ಣಾರೆಡ್ಡಿ ಎಂಬುವರು ಸರ್ವೆ ನಂಬರ್ ಇನ್ನೂರ ಐದರಲ್ಲಿ ಒಂದು ಎಕರೆ ಮೂವತ್ತೊಂಬತ್ತು ಗುಂಟೆ ದಾರಿಯಲ್ಲಿಯೇ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಕುರಿಗಳ ಸಾಕಾಣಿಕೆ ಶೆಡ್ಡನ್ನು ಎನ್ ಎಲ್ ಎಂ ಯೋಜನೆಯಡಿಯಲ್ಲಿ ಮಂಜೂರಾಗಿರುವ ಕುರಿಗಳ ಸಾಕಾಣಿಕೆ ಮಾಡುತ್ತಿದ್ದು, ಚಿಂತಪಲ್ಲಿ ಮತ್ತು ದೇವಪಲ್ಲಿ ಗ್ರಾಮಗಳಿಗೆ ಹೋಗಲು ಕಾಲುದಾರಿ ಒತ್ತುವರಿ ಪ್ರದೇಶದ ಸರ್ವೆ ಮಾಡಿ ದಾರಿ ಗುರುತಿಸಿಕೊಳ್ಳುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದರು. ಮುಂಗಾನಹಳ್ಳಿ ಹೋಬಳಿಯ ಕಂದಾಯ ಇಲಾಖೆಯ ಆರ್ I Kotresh, taluk ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್, ಗ್ರಾಮ ಆಡಳಿತಾಧಿಕಾರಿಗಳು ಜಮೀನು ಸರ್ವೆ ಮಾಡಲು ಸ್ಥಳಕ್ಕೆ ಹೋದರು. ಅದೇ ಸಂದರ್ಭದಲ್ಲಿ ಸುತ್ತಮುತ್ತಲಿರುವ ಜಮೀನಿನ ಮಾಲೀಕರು ಸ್ಥಳಕ್ಕೆ ಬಂದಾಗ ಕಂದಾಯ ಹಾಗೂ ಸರ್ವೆ ಇಲಾಖೆ ಅಧಿಕಾರಿಗಳು ಜಮೀನುಗಳನ್ನು ಪರಿಶೀಲನೆ ಮಾಡಿ ಶೀಘ್ರದಲ್ಲಿ ಪುನಃ ಸುತ್ತಮುತ್ತಲಿರುವ ಜಮೀನುಗಳ ಮಾಲೀಕರಿಗೆ ನೋಟಿಸ್ ನೀಡಿ ಮತ್ತೊಂದು ದಿನ ಸರ್ವೆ ಕಾರ್ಯ ಮಾಡೋಣ ಎಂದು ಹೇಳಿ ವಾಪಸ್ ತೆರಳಿದ ಘಟನೆ ನಡೆಯಿತು.
ನಮ್ಮ ಎಡ್ಜಲ್ಲಿ ಏನಿದೆಯೋ ಅದು ಕಟ್ ಮಾಡ್ಕೊಳ್ಳಿ. ಒಂದೇ ಮಾತು.
ಕೆಳಗಡೆ ಬಂದಿರೋ ಸರ್,
ಕೆಳಗಡೆ ಬಂದಿರೋ ನಮ್ಮ ನಮ್ಮ ಎಡ್ಜ್ಗೆ ನಾವು ಬೆಲೆ ಇಡಬೇಕಾ ಬೇಡವಾ ಸರ್?
ಮೇಲ್ಗಡೆ ಇರೋದು ನಾವು ಕೇಳ್ತಾ ಇಲ್ಲ. ಆ ಕೆಳಗಡೆ ಒಂದು ಕೊಂಬೆ ಬಂದಿದೆ, ಅದು ಅಷ್ಟೇ ನಮಗೆ.
ఈ ఆ కొమ్మ కొట్టేసుకుంటే ఇప్పుడు మాట్లాడేది ఆ కర్ర ఏమని తెచ్చి పెట్టుకుంటారు కొండ సూది కాడదాన్ని గుర్తుకోపోతారు.
కాదు నా ఇప్పుడే నో నో ಇನ್ನೂ చెప్తా, ఆడు మోపెత్తుకునే కానీ వేయలేదునా అది ఒకటే నేను చెప్తా, క్లియర్ అయిపోవాలి.
ఆ. మమ్మల్ని ఏమో కొట్టుకొని వద్దంటారు ఇరవై
ಸರ್, ಇವಾಗ
ఇప్పుడే అయిపోవాలి నాకు, మళ్ళీ ఫ్యూచర్లో అన్నా బాధ వస్తుంది.
ఓ ఏం బీచా నీకు తొందర పెడతానారా?
ನಾನು
ఏం బాధపడుతున్నారా?
ಕೇಳೋದಕ್ಕೆ ಹೇಳಿ, ಏನು ಬೆಳೆ ಇದೆ, ಬೆಲೆ ಆದಮೇಲೆ ಹೊಡ್ಕೊಳ್ಳಿ ಅಂತ ಹೇಳಿದ್ದೀನಿ.
ಮೂರು ವರ್ಷದ ಹಿಂದೆ
ಏನೋ ಸ್ವಾಮಿಗಳು ಏನೋ ಮಾಡ್ಕೊಂಡು ಹೋಗ್ರಿ.
ಸರ್, ನೀವೇ ಯೋಚನೆ ಮಾಡಿ ಸರ್. ಅವ್ನು ಕೇಳ್ತಾ ಇರೋ ಮಾತಲ್ಲಿ ಕೊಟ್ಬಿಟ್ರೆ ಆಮೇಲೆ ನಮ್ಮ ಈ ಜಮೀನುಗಳೆಲ್ಲ ಮಾರ್ಬಿಡ್ತಾನೆ ಅವ್ನು, ನಮ್ಮ ಕೇಸ್ ಹಾಕ್ಬಿಡ್ತಾನೆ ಬೇಕಾದ್ರೆ.
ಏನು
ಅವ್ರ ತಾತ ಅವರಿಂದ ಬಂದಿರೋ ಅದೇ ಗೋಳೆ, ಇವತ್ತಲ್ಲ, ಅವ್ರ ತಮ್ಮ ಮುತ್ತಾತನಿಂದ ಬಂದಿರೋದು ಅದೇ ಕಾಳೆ ನಮಗೆ, ಆಯ್ತಾ?
ಹ್ಞೂ, ನಿಮ್ಮ ಜಮೀನೆಲ್ಲ ಕಿತ್ಕೊಳ್ಳೋದು.
ಇವತ್ತಿಂದ ಏನಿಲ್ಲ, ಆವತ್ತಿಂದ ಬಂದಿರೋದು ಅದೇ ಬಾಳೆ ನಮಗೆ ಬತ್ ಬರ್ತಿರೋದು ಸರ್.
ಬಿಡಿ ಬಿಡಿ, ಅವೆಲ್ಲ ಹಿಂದೆ ಇರೋವೆಲ್ಲ
ಆಯಿಂದ.
ಇನ್ನೊಂದು ಸರ್, ದಾರಿ ಎಲ್ಲಿದೆ ಅಲ್ಲಿ ಬಿಟ್ಕೊಡ್ರಿ. ಅವನು ಕಾಲ್ದಾರಿ ಅಂತ ಹೇಳಿದ್ರೆ ಕಾಲ್ದಾರಿ ಎಲ್ಲಿದೆ ಅಲ್ಲಿ ಬಿಟ್ಕೊಟ್ಬಿಡಿ.
ಹಾಂ, ಬಿಟ್ಕೊಡಿ.
ನಾವು ಇಲ್ಲೆಲ್ಲೂ ಬಿಡೋಕ್ಕಾಗಲ್ಲ. ನಾನು ಸೆಂಟ್ರ್ನಲ್ಲಿ ಇಲ್ಲೆಲ್ಲೂ ಬಿಡಲ್ಲ ದಾರಿ, ಅದಂತೂ ಸುಳ್ಳು. ನಾವು ಬರ್ಕೊಡೋಕ್ಕೂ ಆಗಲ್ಲ, ನಾವು ಬಿಡೋದು ಇಲ್ಲ ಸರ್. ಇವತ್ತು ಬಂದಿದ್ದು ನಾಳೆನೂ ಬರುತ್ತೆ.
ಚಿಂತಪಲ್ಲಿ ಸಿ ಎನ್ ರಾಮಕೃಷ್ಣ ರೆಡ್ಡಿ ಅಂತ. ನಾನು ಎನ್ ಎಲ್ ಎಮ್ ಸ್ಕೀಮಲ್ಲಿ ಕುರಿ ಶೆಡ್ ಹಾಕಿದ್ದೀನಿ, ನಲ್ವತ್ತು ಲಕ್ಷದ್ದು ಲೋನ್ ತಗೊಂಡು ಕುರಿ ಶೆಡ್ ಹಾಕಿದ ಮೇಲೆ ಇಲ್ಲಿ ದಾರಿ ಬಿಡ್ದೇನೆ ನನಗೆ ತೊಂದರೆ ಕೊಡ್ತಾಯಿದ್ದಾರೆ ಗುಣಿ ಅಗಿದ್ಬಿಟ್ಟು. ಆದ್ದರಿಂದ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ದಾರಿಯನ್ನು ಬಿಡಿಸಿಕೊಡಬೇಕಾಗಿ ತಮ್ಮಲ್ಲಿ ಮನೆ ಸವಿನಯವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಇದಕ್ಕೆ ದಾರಿ ಮಾಡಿಕೊಡೋಕ್ಕೆ ಬಂದಾಗ ಅದಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ, ದಾರಿ ಇಲ್ಲ ಅಂತ. ನಕಾಸಲ್ಲಿದೆ, ನಕಾಸು ಸ್ಕೆಚ್ಚು ಎಲ್ಲ ಕೊಟ್ಟಿದ್ದೀನಿ. ಕೊಟ್ಟಿದ್ರೂ ಅವರು ಬಿಡೋದಕ್ಕೆ ಗಲಾಟೆ ಮಾಡ್ತಾಯಿದ್ದಾರೆ.
ಈಗ ನಿಮಗೆ
ಇನ್ನೂರೈದು ಸರ್ವೆ ನಂಬರ್ ನಮ್ಮದು.
ಕುರಿ ಶೆಡ್ ಹಾಕಿರೋದು ಇನ್ನೂರಿನ ಇನ್ನೂರು ಸರ್ವೆ ನಂಬರು, ಇನ್ನೂರ ಆರು ಸರ್ವೆ ನಂಬರು, ಇನ್ನೂರ ಏಳು ಎಂಟು, ಇನ್ನೂರ ಹದಿನಾರು, ಇನ್ನೂರ ಹತ್ತೊಂಬತ್ತೇನೋ ಈ ಸರ್ವೆ ನಂಬರ್ಲು ದಾರಿ ನಕಾಸಲ್ಲಿದೆ.
ಅಧಿಕಾರಿಗಳು ಏನು ಹೇಳ್
ಅಧಿಕಾರಿಗಳು ಆರನೇ ತಿಂಗಳಲ್ಲೇ ನಾನು ನೋಟಿಸ್ ಕೊಟ್ಟಿ ಇದು ಕೊಟ್ಟಿದ್ದೀನಿ, ಅರ್ಜಿ ಕೊಟ್ಟಿದ್ದೀನಿ. ಇವತ್ತು ಬಂದು ಅಳತೆ ಮಾಡೋದಕ್ಕೆ ಬಂದಾಗ ಅವ್ರ ಮೇಲೆ ಇದು ವಿನಾಕಾರಣ ಗಲಾಟೆ ಮಾಡ್ತಾಯಿದ್ದಾರೆ.
ಪಡಿಸ್ತಾ ಇರೋದು
ಇವಾಗ ಮಾಡ್ತಾಯಿದ್ದಾರೆ.
ಯಾರು?
ನಾವು ಬೇರೆ ಮಂಜುನಾಥ ಅಂತ, ಗೋವಿಂದ ರೆಡ್ಡಿ ಅಂತ ಇವರು ಗಲಾಟೆ ಮಾಡ್ತಾಯಿದ್ದಾರೆ.
ಯಾರು?
ಇಷ್ಟು ದಿವಸ ದಾರಿ ಇತ್ತಲ್ಲ ನಿಮಗೆ?
ನಮ್ಗೆ ದಾರಿ ಇದ್ದ ಬೇರೆ ಕಡೆ ಇದೇ ದಾರಿಯಲ್ಲಿ ಓಡಾಡ್ತಾ ಇದ್ವು, ಅದಕ್ಕೆ ಬಾಯಿ ಗುಣಿ ಹಾಕಿ ಹಾಕಿದ್ದು ಮುಚ್ಚಿಬಿಟ್ಟಿದ್ದಾರೆ ಜೆ ಸಿ ಬಿಯಿಂದ.
ಇವಾಗ ನಿಮ್ಗೆ ದಾರಿ ಬೇಕು.
ದಾರಿ ಬೇಕು.
ಅಲ್ಲಿ ನಾವು ಈ ಕಡೆ ಕಾಲ್ ರೂಟ್ ಇತ್ತು ಮುಂದೆ ಸುಮಾರು ವರ್ಷಗಳಿಂದ.
ಅಲ್ವಾ?
ಅದು
ಆವಾಗ ಎಲ್ಲ ಗೌರ್ಮೆಂಟ್ ಆವಾಗ ಇದು ಹೋಗ್ಬರ್ಕ ಜನಗೆಲ್ಲ ಅಡ್ಡಾಗಿದೆ, ನೀವು ಸ್ಟ್ರೈಟಾಗಿ ಬಿಟ್ಟರೆ ನಾವು ಆ ಕಡೆ ರೋಡ್ ಮಾಡಿಸ್ತೀವಪ್ಪ ಹೋಗ್ಬರಕ್ಕೆಲ್ಲ ಅಂತ ಹೇಳಿದ್ರು ಸರ್. ಆವಾಗ ಎಲ್ಲ ಊರು ಜನ ಮುಂಗಾಲ್ಪಿ ನಾವು ಚಂದ ಸೇರಿಕೊಂಡು ಸ್ಟ್ರೈಟಾಗಿ ರೂಟ್ ಬಿಟ್ಟಿದ್ವಿ ಸರ್. ಆವಾಗ ಕಿರಿಯರ್ ಕಟ್ಟಾಕಿ ರೂಟ್ ಮಾಡ್ಕೊಂಡು ಬಂದ್ವಿ ಸರ್ ಸ್ಟ್ರೈಟಾಗಿ. ಇಲ್ಲಿಂದ ಎಮ್ ಗೊಲ್ಬಲ್ಲಿ ಗೊಲ್ಪಲ್ಲಿವರೆಗೂ ಸ್ವಂತ ಜಮೀನಲ್ಲಿ ಬಿಟ್ಟಿದ್ವಿ ಸರ್ ನಾವು.
ಇವಾಗ ಅವರು
ಯಾಕಂದರೆ ತಗೊಳ್ಳಿದ ಅದು ಮುಚ್ಕೊಡಿ ನಮಗೆ ಅಷ್ಟೇ ಸಾಕು ನಮಗೆ. ಇದರಲ್ಲಿ ಹೋಗಿ ಮುಂಗಾನಹಳ್ಳಿಗೆ ನಮಗೇನು ತೊಂದರೆ ಇಲ್ಲ. ಅದಾದರೂ ಬೇಕಂದರೆ ಸರ್, ಬೇಕಂದರೆ ಬಿಟ್ಕೊಡಿ. ಎಲ್ಲ ಜನ ಇದೇ ಬೇಕಪ್ಪ, ನಾವು ಹಿಂಗೆ ಹೋಗ್ತೀವಿ ಮುಂಗಾನಹಳ್ಳಿಗೆ ಅಂದರೆ. ಇಲ್ಲಾಂದರೆ ಆಧಾರ್ ಬೇಕಂದರೆ ಅದು ತಗೊಳ್ಳಿ, ಯಾವ್ದು ಬೇಕೋ ಯಾವ್ದು ಬಿಡಬೇಕೋ ಅವ್ರು ಬಿಟ್ಟಿರೋದು ಸರ್.
ಇವಾಗ ಅಡ್ಡಿ ಪ ಅಂತ
ಇಲ್ಲ ಸರ್, ಅವರು ಎಲ್ಲಿ ಇಲ್ಲಿ ಉರ್ಸೋಕೆ ಇದಿಲ್ವ ಸರ್, ಇಲ್ಲೇ ನಡಿಬೇಕಾದ್ರೆ ಇದರಲ್ಲಿ ಅವರು ಹೊಲದ ಸ್ವಲ್ಪ ಬಿಟ್ಟರು ಎತ್ಕೊಳಕ್ಕೆ ಬಿಡ್ತಾ ಇಲ್ಲ ಸರ್ ಅವರು. ಆವಾಗ ಇಲ್ಲಿ ದಾರಿ ಸ್ವಂತ ಜಮೀನಲ್ಲಿ ಮುಚ್ಚಿರ್ತಾ ಇರ್ತಾರೆ ಸರ್, ದಾರಿ ಬಿಟ್ಟಿರೋರು ಮುಚ್ಚಲೇಬೇಕಾಗುತ್ತೆ. ಅವ್ರು ಬಿಟ್ಟಿದ್ರೆ ಇವ್ರು ಬಿಡ್ತಾಯಿದ್ರು. ಇಷ್ಟು ವರ್ಷಗಳು ಅಡ್ಡ ಮಾಡಿಲ್ಲ ಸರ್, ಇವಾಗ ಯಾಕೆ ಅಡ್ಡ ಮಾಡಬೇಕು? ಇವು ತೊಂದರೆ ಕೊಟ್ಟಾಗೋಸ್ಕರ ಸರ್ ರಾಮಕೃಷ್ಣ ಅವರು ತೊಂದರೆ ಕೊಟ್ಟಿದ್ದಾರೆ ಇವಾಗ ಎಲ್ರಿಗೂ ಪಕ್ಕದಲ್ಲೇ, ಮನೆ ಹತ್ರ ಅಷ್ಟೇ, ಇಲ್ಲೇ ಅಷ್ಟೇ, ಎಲ್ಲ ಜಮೀನಲ್ಲಿ. ಅದಕ್ಕೋಸ್ಕರ ಇವಾಗ ಈ ಥರ ಆಗ್ತಾಯಿದೆ ಅಷ್ಟೇ, ಇನ್ನೇನಿಲ್ಲ.
ಏನು ನಿಮ್ಮ ನಿಮ್ಮ ಹೆಸರೇನು?
ಸರ್.
ಸೇಮ್ ಗೋವಿಂದ.
ಚಿಂತಾಮಣಿ ತಾಲೂಕು ಮುಂಗಾನು ಹೋ ಮುಂಗಾನು ಹೋಬಳಿ ಮುಂಗಾಣ ತ ಮುಂಗಾನಹಳ್ಳಿ ಊರಿಗೆ ಬಂದಿದ್ದೀವಿ. ಸರ ಸರ್ವೆ ನಂಬರ್ ಇನ್ನೂರ ಐದುನೂರವರು ರಾಮಕೃಷ್ಣ ರೆಡ್ಡಿ ಅಂತವರು ನಮಗೆ ನಕಾಶೆಯಲ್ಲಿ ಅಂತ ದಾರಿ ಮಾ ಮಾಡಿಕೊಡಿ ಅಂತ ಒಂದು ಅರ್ಜಿಯನ್ನು ಹಾಕಿದರು. ಅದರಂತೆ ನಾವು ತಹಸೀಲ್ದಾರ್ ಆದೇಶದಂತೆ ನಾವು ಅವರ ಜಾಗಕ್ಕೆ ಬಂದವು. ಅವರೆಲ್ಲ ಒಂದು ಎಂಬ ಏನೋ ಒಂದು ಶೀಪ್ ಏನೊಂದು ಕುರಿ ಸಾಕಾಣಿಕೆ ಒಂದು ಕೇಂದ್ರವನ್ನು ಕಟ್ಕೊಂಡಿದ್ದಾರೆ. ಅದಕ್ಕೆ ದಾರಿ ಇದರಲ್ಲಿಲ್ಲ, ಏನೋ ನಕಾಶೆಯಲ್ಲಿ ಇದ್ದಂಗಿಲ್ಲ, ನಕಾಶೆಯಲ್ಲೆಲ್ಲ ಮುಚ್ಚಿಬಿಟ್ಟಿದ್ದಾರೆ. ಅದು ಬೇರೆ ಬೇರೊಬ್ಬ ದಾರಿಲಿತ್ತು, ಅವರು ಅಬ್ಜೆಕ್ಷನ್ ಮಾಡ್ತಾರೆ, ನಾವೇನೋ ಅದಕ್ಕೆ ಬಿಡೋಕ್ಕಾಗಲ್ಲ, ಅವರು ನಮ್ಮ ನಮ್ಮ ಜೊತೆಲ್ಲ ಸಾಮರಸ್ಯದಿಂದ ಇಲ್ಲ ಅಂತ ಅವ್ರು ಹೇಳ್ತಾರೆ. ಈಗ ನಾವು ಬಂದಿದ್ದ ಉದ್ದೇಶ ಏನಂದರೆ, ನಾವು ಕಾನೂನು ಪ್ರಕಾರ ಮಾಡಬೇಕಂದ್ರೆ ಈಗ ಏನೋ ನಕಾಶೆ ಅಂತ ಮಾಡ್ಬೇಕಂತಂದರೆ ನಮಗೇನು ಅಡ್ಡ ಆಗಿದೆ ಅಂತ ಹೇಳಿದ್ರೆ, ಆ ಊರಿನಲ್ಲಿ ಎಲ್ಲ ಮನೆಗಳೆಲ್ಲ ಸ್ವಲ್ಪ ಅಡ್ಡ ಅಡ್ಡ ಇದ್ದಾವೆ. ಏನು ಸರ್ವೆ ಮಾಡೋಕ್ಕೆ ಅವು ಇವು ಸ್ವಲ್ಪ ಕಷ್ಟ ಇದೆ. ಇಲ್ಲಿ ಜಮೀನು ರಸ್ತೆ ಆಗಿದೆ, ರಸ್ತೆ ಜಮೀನಾಗಿಬಿಟ್ಟಿದೆ. ಆದ್ದರಿಂದ ಇದನ್ನು ಮುಂದಿನ ಕ್ರಮಕ್ಕಾಗಿ ನಾವು ತಹಸೀಲ್ದಾರ್ ಸಾಹೇಬ್ ಜೊತೆ ಮಾತಾಡಿ ಅವರೇನು ಹೇಳ್ ಏನು ಹೇಳ್ತಾರೋ ಅದರ ಮೇಲೆ ಇವರಿಗೆಲ್ಲ ನೋಟಿಸನ್ನು ಕೊಟ್ಟು ನಕಾಶೆ ಅಂತ ಜಾಗವನ್ನು ಗುರುಸ್ ಗುರುಸ್ಕೊಡ್ತೀವಿ. ಆ ಬೈ ಬೈ ಚಾನ್ಸ್ ಏನಾದರೂ ಅವರೇನಾದರೂ ಊರವರು ಒಂದೇ ಕಡೆ ಸಾಮರಸ್ಯದಿಂದ ಇದು ಕೂಡಿ ಏನಾದ್ರು ಮಾಡಿದ್ರೆ ಅದನ್ನು ನಾವು ಕೈ ಬಿಡ್ತೀವಿ ಸರ್, ಇಷ್ಟೇ.